ಎನ್ನ ಸೊಸೆಯ ಆಸೆಯಂತೆ ತನ್ನ ಅತ್ತೆಯ ಹುಟ್ಟುಹಬ್ಬಕೆ ಮಾವನತ್ರೆ ಹೇಳಿ ಮಾಡಿಸಿದ ಕಡ್ಲೆ ಪಾಯಸದ ಕತೆಯಿದು. ಕಡ್ಲೆ ಬಾರೆ ದ್ರಾಕ್ಷಿ ಬಾರೆ ಬೀಜ ಬೊಂಡು ದ್ರಾಕ್ಷಿ ಬಾರೆ ಎನುತ ಕಾಯಿ ಹಾಲಿನೊಂದಿಗೆ ನೀರ ಪಾತ್ರೆಯ ಸೇರಿತು. ಒಲೆಯ ಮೇಲೆ ಹತ್ತಿ ಕುಳಿತಿಹ ನೀರ ಪಾತ್ರೆಯ ಅಡಿಯ ಬಿಸಿಯಲಿ ನೆಗೆದು ಬಿದ್ದ ಕಡ್ಲೆ ಬೇಳೆಯು ಭರತನಾಟ್ಯವನಾಡಿತು. ಬಿಸಿಯ ಬೇಗೆಯ ಡೊಂಬರಾಟದಿ ಕಡ್ಲೆ ಬೇಳೆಯು ಬೆಲ್ಲದೊಂದಿಗೆ ಕಾಯಿ ಹಾಲಿನ ಸ್ನಾನದಲ್ಲಿ ಬೆಂದು ತೇಲಾತೊಡಗಿತು. ಅಡಗಿ ಕೂತಿಹ ಬೀಜ ಬೊಂಡಿಗೆ ದ್ರಾಕ್ಷೆಯೊಂದಿಗೆ ಶಿಕ್ಷೆಯೆಂದು ತಲೆಯ ಮೇಲೆ ತುಪ್ಪ ಸವರಿ ಸೌಟಿನ ಗುಳಿಯ ಸೇರಿತು. ಕಾದ ಉರಿಯಲಿ ಕುಳಿತು ಬಿಟ್ಟಿಹ ಸೌಟಿನ ಗುಳಿಯ ಶಾಖ ಏರಲು ಕುದಿವ ತುಪ್ಪದಿ ಬೀಜ ಬೊಂಡಿನ ಮೈಯು ಸುಟ್ಟು ಕರಟಿತು. ಜೀವಮರ್ಕವ ತಡೆಯಲಾರದೆ ಸುಟ್ಟು ಹೋದ ಬೀಜ ಬೊಂಡು ದ್ರಾಕ್ಷಿಯೊಂದಿಗೆ ಕಡಲೆ ಪಾತ್ರಕ್ಕೆ ನೆಗೆದು ಬಿದ್ದವು ಕ್ಷಣದಲ್ಲಿ. ಮಾವನಿದನು ಕಂಡ ಕೂಡಲೇ ಮನಸ್ಸು ಕರಗಿ ಪಾತ್ರೆಯನ್ನು ಒಲೆಯ ಮೇಲಿಂದೆತ್ತಿ ಕೆಳಗಡೆ ಇಡುವ ಕೆಲಸವ ಮಾಡಲು. ಆಗ ಅತ್ತೆಯು ಒಳಗೆ ಬರಲು ಕಡ್ಲೆ ಪಾಯಸ ನೋಡಿ ನಗುವಲಿ ಪುಳ್ಳಿ ಇದ್ದರೆ ಒಳ್ಳೆದೆಂದು ಎರಡು ಮಾತನು ಆಡಲು. ಪುಳ್ಳಿ ವೇದನ ಜೊತೆಯಲಿಂದು ಹುಟ್ಟು ಹಬ್ಬದ ಖುಷಿಯ ರೂಪದಿ ಕಡ್ಲೆ ಪಾಯಸ ರುಚಿಯ ನುಂಡು ಸವಿದ ಕ್ಷಣಗಳು ಕಳೆದವು.